ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my mini vlog. ಇದು ನನ್ನ ಶುಕ್ರವಾರದ ಮಿನಿ ವ್ಲಾಗ್. ನೀವು ಅಡುಗೆ ಮನೆ ನೋಡ್ತಾ ಇರ್ಬೋದು. ಅಂದರೆ ಚೆನ್ನಾಗೇ ಇಟ್ಕೊಂಡಿರ್ತೀನಿ ಅಡುಗೆ ಮನೆನ, ಬಟ್ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂತ ಅನಿಸ್ತು. ಅಡುಗೆ ಮನೆ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಳ್ಳೋಕ್ಕೆ ಮೇಯ್ನ್ ರೀಸನ್ ಏನು ಅಂತ ಅಂದರೆ, ಜಿರಳೆ ತುಂಬ ಜಾಸ್ತಿ ಆಗಿತ್ತು. ನಾನು ಎಷ್ಟೇ ನೀಟಾಗಿ ಇಟ್ಕೊಂಡ್ರು ಕಿಚನ್ನ, ಆ ಸಿಂಕ್ ಪೈಪಿಂದ ತುಂಬ ಜಿರಳೆಗಳು ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಅಲ್ಲಿಗೆಲ್ಲ ಸ್ವಲ್ಪ ಜಿರಳೆ ಔಷಧಿ ಸ್ಪ್ರೇ ಮಾಡಿ ಅಡುಗೆ ಮನೆಯೆಲ್ಲ ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ನಾನು ಕೆಲವೊಂದು ರಿನೋವೇಷನ್ಗಳನ್ನು ಮಾಡ್ಕೋಬೇಕಿತ್ತು ಅಡುಗೆ ಮನೆಯಲ್ಲಿ. ಅಂದರೆ ಕೆಲವೊಂದು ಪಾತ್ರೆಗಳೆಲ್ಲ ಬದಲಿಸಬೇಕಾಗಿತ್ತು. ಅದಕ್ಕೋಸ್ಕರ ಅದೆಲ್ಲ ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದೆ. ಅದೆಲ್ಲ ಬಂದಮೇಲೆ ಒಂದೇ ಸರಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಸರಿ ಹೋಗುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೆ. ಗುರುವಾರ ಸಂಜೆನೇ ನಾನು ಏನೇನು ಆರ್ಡ್ರ್ ಮಾಡಿದೆ ಎಲ್ಲ ಪ್ರಾಡಕ್ಟ್ಸು ಬಂದಿತ್ತು. ಸೊ ಇನ್ನು ವೆಯ್ಟ್ ಮಾಡೋದು ಬೇಡ ಅಂತ ಶುಕ್ರವಾರ ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡಿದೆ. ಅಡುಗೆ ಮನೆ ಡೀಪ್ ಕ್ಲೀನ್ ನಾನು ಮಾಡಿ ತುಂಬ ದಿನನೇ ಆಗೋಗಿತ್ತು. ಮಾಮೂಲಿ ಸೆಲ್ಫು ಅದೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ, ಬಟ್ ಮೇಲೆ ಸೆಲ್ಫ್ಗಳು ಅದೆಲ್ಲ ಡೀಪ್ ಕ್ಲೀನ್ ಮಾಡಿ ಸುಮಾರು ದಿನ ಆಗಿತ್ತು. ಸೊ ಹಂಗಾಗಿ ಸ್ಟಾರ್ಟ್ ಮಾಡಿಬಿಡೋಣ ಕೆಲಸನ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ನಾನಿಲ್ಲಿ ತೋರಿಸ್ತಾ ಇರೋದು ನಿಮಗೆ ಮೂರು ಸೆಟ್ ಆಫ್ ಪ್ರಾಡಕ್ಟು, ಅಂದರೆ 2 ಲೀಟ್ರು, 3 ಲೀಟ್ರು ಮತ್ತು 5 ಲೀಟ್ರು ಕುಕ್ಕರ್. ನನ್ನ ಹತ್ರ ಈಗ ಆಲ್ರೆಡಿ ಎಲ್ಲ ಸೈಜ್ದು ಕುಕ್ಕರ್ಗಳಿದೆ, ಬಟ್ ಅಲ್ಯೂಮಿನಿಯಂ ಅಷ್ಟು ಒಳ್ಳೇದಲ್ಲ ಅಂತಾರೆ. ಆ್ಯಂಡ್ ಅದು ಅಲ್ಲದೆ ನನಗೆ ತೊಗೊಂಡಿರೋ ಕುಕ್ಕರೆಲ್ಲ ಆಲ್ಮೋಸ್ಟ್ ಕಪ್ಪಗಾಗ್ಬಿಟ್ಟಿತ್ತು. ಏನಕ್ಕೆ ಅಂತ ನಂಗೆ ರೀಸನ್ ಗೊತ್ತಿಲ್ಲ. ಮೇ ಬಿ ನೀರು ಅದೆಲ್ಲ ಕುದಿಸಿ ಕುದಿಸಿನೋ ಅಥವಾ ಜಾಸ್ತಿ ಕಾಯಿಸಿಯೋ ಏನೋ, ಅದೇನು ಕಾರಣ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಏನು ಕೆಮಿಕಲ್ ರಿಯಾಕ್ಷನ್ ಅಂತ. ಹಾಗಾಗಿ ನಾನು ಸ್ಟೀಲ್ ಕುಕ್ಕರ್ಗೆ ಶಿಫ್ಟ್ ಆಗೋಣ ಅಂತ ಅಂದ್ಕೊಂಡಿದ್ದೆ. ನಾನು ಹಿಂದಿನ ವೀಡಿಯೋಲಿ ನಾನೀಗ ಆಲ್ರೆಡಿ ಹೇಳಿದ್ದೀನಿ, ನನ್ನ ಹತ್ರ ಇದ್ದಂಥ ಅಲ್ಯೂಮಿನಿಯಂ ಇಡ್ಲಿ ಪಾತ್ರೆನ ನಾನು ಸ್ಟೀಲ್ ಇಡ್ಲಿ ಪಾತ್ರೆಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಅಲ್ಯೂಮಿನಿಯಂ ಎಲ್ಲ ತೆಗೆದುಬಿಡೋಣ ಅಡುಗೆ ಮನೆಯಿಂದ ಅಂತ ಡಿಸೈಡ್ ಮಾಡಿದೆ. ಲಾಸ್ಟ್ ಒಂದು 3-4 ಇಯರ್ಸ್ ಬ್ಯಾಕೂ ಕೂಡ ನಾನು ಇದೇ ಥರನೇ ಪ್ಲಾಸ್ಟಿಕ್ ಎಲ್ಲ ತೆಗೆದು ಅಡುಗೆ ಮನೆಗೆ ಪೂರ್ತಿ ನಾನು ಸ್ಟೀಲ್ ಮತ್ತು ಗಾಜನ್ನು ಬಳಸೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾವು ಹೇಗೆ ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಅಂತಂದರೆ ಅದಕ್ಕೆ ಮೇಯ್ನ್ ಸೂತ್ರನೇ ನಮಗೆ ಅಡುಗೆ ಮನೆಯಲ್ಲಿರುತ್ತೆ. ಅಡುಗೆ ಮನೆನ ನಾವು ಎಷ್ಟು ನೀಟಾಗಿ ಇಟ್ಕೋತೀವಿ, ಎಷ್ಟು ಚೆನ್ನಾಗಿ ಚೇಂಜ್ ಮಾಡ್ತಾ ಹೋಗ್ತೀವಿ ಕಾಲಕ್ಕೆ ತಕ್ಕಂತೆ, ಅಡುಗೆಗಳನ್ನ ಹೇಗೆ ಕಾಲಕ್ಕೆ ತಕ್ಕಂತೆ ಮಾಡ್ಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಮ್ಮ ಆರೋಗ್ಯ ಸ್ವಲ್ಪ ದಿನದ ಮಟ್ಟಕ್ಕೆ ಚೆನ್ನಾಗಿರುತ್ತೆ. ಈ ಕುಕ್ಕರ್ಗಳನ್ನ ನಾನು ಆಚೆ ಅಂಗಡಿಯಲ್ಲೂ ವಿಚಾರಿಸಿದ್ದೆ. ಒನ್ ಒನ್ ಕುಕ್ಕರಿಗೇ ಅವರು 1500 ರೂಪಾಯಿ ತನಕ ಹೇಳಿದರು, ಒಂದು 2 ಲೀಟ್ರ್ ಕುಕ್ಕರಿಗೇನೆ. ನಾನು ಸುಮಾರು ದಿನದಿಂದ ನೋಡ್ತಾನೂ ಇದ್ದೆ, ಬೇರೆ ಕಡೆ ಎಲ್ಲಾದರೂ ಚೆನ್ನಾಗಿರೋದು ಸಿಗುತ್ತೆ ಅಂತ. ನಾನು ಆನ್ಲೈನಲ್ಲಿ ಸರ್ಚ್ ಮಾಡುವಾಗ ನನಗೆ ಈ ಫುಲ್ ಕಾಂಬೋ ಸೆಟ್ ಸಿಕ್ತು. ನನಗೆ ಡೌಟ್ ಇತ್ತು, ಇಷ್ಟು ಕಮ್ಮಿ ರೇಟಲ್ಲಿ ಕೊಡ್ತಾ ಇದ್ದಾರೆ, ಯಾವ ಥರ ಬರುತ್ತೋ ಏನೋ ಅಂತ. ಬಟ್ ಪ್ರಾಡಕ್ಟ್ ನನ್ನ ಕೈಗೆ ಬಂದಮೇಲೆ ನನಗಂತೂ ತುಂಬಾ ಖುಷಿ ಆಯಿತು. ಅದ್ರದ್ದು ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು ಅಥವಾ ಗೇಜ್ ಆಗಿರ್ಬೋದು ಪಾತ್ರೆದು ತುಂಬಾ ಚೆನ್ನಾಗಿದೆ. ಈ ಸ್ಟೀಲ್ ಕುಕ್ಕರಲ್ಲಿ ಒಂದೇನಪ್ಪ ಡಿಸ್ಅಡ್ವಾಂಟೇಜ್ ಅಂತಂದರೆ, ಲೋ ಫ್ಲೇಮಲ್ಲೇ ಕುಕ್ ಮಾಡಬೇಕು. ನಾವೇನಾದರೂ ಹೈ ಫ್ಲೇಮಲ್ಲಿ ಕುಕ್ ಮಾಡಿದ್ರೆ ಅದು ಆ ಕೆಮಿಕಲ್ ಜೊತೆಗೆ ಅಕ್ಕಿ ಎಲ್ಲ ರಿಯಾಕ್ಟ್ ಆಗಿ ಅದೊಂಥರ ಬ್ಲೂಯಿಶ್ ಆಗೋಗಿತ್ತು. ನನಗೆ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ.
ಬಟ್ ತೊಳೆದು ಎಲ್ಲ ಚೆನ್ನಾಗಿ ವಾಶ್ ಮಾಡಿ ಗ್ಯಾಸ್ ಮೇಲೆ ಇಟ್ಬಿಟ್ಟಿದ್ದೀನಿ ಹೈ ಫ್ಲೇಮಲ್ಲಿ, ಮಾಮೂಲಿ ಕುಕ್ಕರ್ ಇಡೋ ಥರ. ಬಟ್ ಅದನ್ನು ಓಪನ್ ಮಾಡಿ ನೋಡಿದ್ರೆ ಅನ್ನ ಎಲ್ಲ ಫುಲ್ಲು ಸುತ್ತ ಸರೌಂಡಿಂಗ್ ಬ್ಲೂಯಿಶ್ ಆಗೋಗಿತ್ತು. ಬಟ್ ನಾವು ಅನ್ನ ಊಟ ಮಾಡಲಿಲ್ಲ ಭಯ ಆಗಿ. ಬಟ್ ಆಮೇಲೆ ನಾನು ಗೂಗಲಲ್ಲಿ ನೋಡಿದಾಗ ಗೊತ್ತಾಯಿತು, ಅದು ಕೆಮಿಕಲ್ ಏನಿರುತ್ತೆ ಅದು ರಿಯಾಕ್ಟ್ ಆಗಿರುತ್ತೆ ಹೈ ಫ್ಲೇಮ್ ಜೊತೆಗೆ ಅಂತ. ಸೊ ಅದಾದಮೇಲಿಂದ ನಾನು ಇಂಡಕ್ಷನಲ್ಲೇ ಯೂಸ್ ಮಾಡ್ತಾ ಇದ್ದೀನಿ ಈ ಪ್ರಾಡಕ್ಟ್ನ. ಆಲ್ರೆಡಿ 2-3 ಸಲ ಯೂಸ್ ಮಾಡಾಯಿತು ನಾನು ಈ ವಿಡಿಯೋ ಮಾಡೋ ಅಷ್ಟರಲ್ಲಿ. ನಂಗೆ ಖುಷಿ ಆಯಿತು. ಅದಾದಮೇಲೆ ಲೋ ಫ್ಲೇಮಲ್ಲಿ ಕುಕ್ ಮಾಡಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಸೊ ಇದನ್ನು ಯಾಕೆ ಆ ಥರ ಬಿಲ್ಡ್ ಮಾಡಿದ್ದಾರೆ ಅವರು ಅಂತಂದರೆ, ನಾವು ಹರಿಬರಿಯಲ್ಲಿ ಕುಕ್ ಮಾಡೋದ್ರಿಂದ ನಮಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಈ ನಡುವೆ. ಸೊ ಹಾಗಾಗಿ ಅವರು ಅದನ್ನು ಇದರಿಂದ ಯೋಚನೆ ಮಾಡಿ ಲೋ ಫ್ಲೇಮಲ್ಲಿ ಕುಕ್ ಮಾಡಲಿ ಅನ್ನೋದಕ್ಕೋಸ್ಕರ ಈ ಥರ ಐಡಿಯಾ ಮಾಡಿದಾರಂತೆ. ನಾನು ಇದನ್ನೆಲ್ಲ ಗೂಗಲಲ್ಲೇ ನೋಡಿದ್ದು, ನನಗೂ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇರಲಿಲ್ಲ. ಅದಾದಮೇಲೆ ನಾನು ತುಂಬ ದಿನದಿಂದ ಒಂದು ಫ್ರೈಯಿಂಗ್ ಪ್ಯಾನ್ನ ಸಹ ನೋಡ್ತಾ ಇದ್ದೆ. ಬಟ್ ಆ ಫ್ರೈಯಿಂಗ್ ಪ್ಯಾನ್ಗೆ ವಿತ್ ಲಿಡ್ ನೋಡೋಕೆ ಹೋದರೆ ತುಂಬ ಕಾಸ್ಟ್ಲಿ ಅನಿಸ್ತಿತ್ತು. ಬಟ್ ಇದು ಅರೌಂಡ್ 700ರಲ್ಲಿ ತುಂಬಾ ಚೆನ್ನಾಗಿರುವಂಥ ಫ್ರೈಯಿಂಗ್ ಪ್ಯಾನ್ ಸಿಕ್ತು ನನಗೆ. ಇದಕ್ಕೆ ಲಿಡ್ ಆ್ಯಕ್ಚುಲಿ ನನ್ನ ಹತ್ರನೇ ಇನ್ನೊಂದು ಪ್ಯಾನ್ದು ಇತ್ತು. ಬಟ್ ಅದು ನಾನ್ ಸ್ಟಿಕ್ ಪ್ಯಾನ್ ನಾನು ಯೂಸ್ ಮಾಡ್ತಿರಲಿಲ್ಲ. ಬಟ್ ಲಿಡ್ ಮಾತ್ರ ಸ್ಟೀಲ್ದಿತ್ತು. ಸೊ ಅದಕ್ಕೂ ಇದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಪರ್ಚೇಸ್ ಮಾಡಿದೆ. ಇದನ್ನು ಅಷ್ಟೇ ಇಂಡಕ್ಷನ್ ಬೇಸನೆ. ಗೇಜ್ ಅಂತೂ ತುಂಬಾ ಚೆನ್ನಾಗಿದೆ, ಹೈ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ಕಿಚನ್ಗೆ ಮೇಯ್ನ್ ಬೇಕು ಅಂತ ಹೇಳಿ ತೊಗೊಂಡಿದ್ದು ಕೋರಾ ಮಸ್ಲಿನ್, ಅದೇ ಮಸ್ಲಿನ್ ಅಂತಾರಲ್ಲ, ಕೋರಾ ಬಟ್ಟೆ ಅಂತ, ಅದು ಅಂದರೆ ಚೀಸ್ ಬಟ್ಟೆ ಅಂತಲೂ ಕೂಡ ಕರೀತಾರೆ ಇದನ್ನು. ಯೂಶ್ವಲಾಗಿ ನಾವು ಎಣ್ಣೆ ಎಲ್ಲ ಹೀರಕ್ಕೆ ಬಜ್ಜಿಗೆ ಎಲ್ಲ ಟಿಶ್ಯೂಗಳನ್ನ ಯೂಸ್ ಮಾಡ್ತೀವಿ. ಖಂಡಿತವಾಗ್ಲೂ ಆ ಥರ ಮಾಡಬೇಡಿ, ಯಾಕಂದರೆ ಆ ಟಿಶ್ಯೂ ಪೇಪರಿಗೆ ಅದು ಸ್ವಲ್ಪ ಹಾರ್ಡ್ನೆಸ್ ಬರಲಿ ಅನ್ನೋದಕ್ಕೋಸ್ಕರ ಕೆಮಿಕಲ್ಸ್ನ ಬಳಸಿರ್ತಾರೆ. ನಾವು ಅದನ್ನು ಅಡುಗೆಗೆ ಬಳಸೋದ್ರಿಂದ, ಅಂದರೆ ಪದಾರ್ಥಗಳ ಮೇಲೆ ಅದನ್ನು ಯೂಸ್ ಮಾಡೋದ್ರಿಂದ ಆ ಕೆಮಿಕಲ್ಸ್ನ ಎಲ್ಲ ನಮ್ಮ ಫುಡ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದರಿಂದ ನಮಗೆ ಊಟ ತಿನ್ನೋದೇ ವಿಷ, ಅದ್ರ ಜೊತೆಗೆ ವಿಷ ಮತ್ತೆ ಮಿಕ್ಸ್ ಆಗುತ್ತೆ. ಸೊ ನಾವು ಈಗಂತೂ ಎಲ್ಲದ್ರ ಬಗ್ಗೆ ಕಾಳಜಿ ವಹಿಸಲೇಬೇಕಾಗಿರೋದ್ರಿಂದ ಆರೋಗ್ಯ ಎಲ್ಲರದು ಮುಂಚೆ ಅವರಷ್ಟು ಚೆನ್ನಾಗಿಲ್ಲ. ಯಾಕಂದರೆ ಈಗ 30 ವರ್ಷಕ್ಕೇ ಸೊಂಟ ನೋವು, ಕಾಲು ನೋವು, ಕೀಲು ನೋವು ಅಂತೆಲ್ಲ ಹೇಳ್ತಿರ್ತೀವಿ, ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ. ನಾವು ತಿಂತಾ ಇರೋ ಊಟದ ಪ್ರಯುಕ್ತ ಅದೆಲ್ಲ ನಮಗೆ ಬೋನಸ್ ಆಗಿ ಬಂದಿದೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಈ ಬಟ್ಟೆನ ನಾನು ತಗೊಂಡೆ. ಇದರಲ್ಲಿ ನಾವು ಕಾಯಿ ಹಾಲು ತೆಗಿಯೋಕ್ಕಾಗ್ಬೋದು, ಚೀಸ್ಗೆ, ಪನ್ನೀರಿಗೆ, ಮತ್ತು ಆ ಎಣ್ಣೆನ ಅಬ್ಸರ್ವ್ ಮಾಡೋಕ್ಕೆ ಎಲ್ಲ ಯೂಸ್ ಮಾಡ್ಬೋದು. ಒಂದು 50 ರುಪೀಸ್ ಏನೋ ಅಷ್ಟೇ ಆಗಿದ್ದು, ಬಟ್ ಲೆಂತು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇಲ್ಲಿ ನಾನು ಮೆನ್ಷನ್ ಮಾಡಿರುವಂಥ ಯಾವುದೇ ಪ್ರಾಡಕ್ಟ್ಸ್ ಡೀಟೇಲ್ಸ್ ಬೇಕಾದರೂ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಎಲ್ಲ ಡೀಟೇಲ್ಸ್ನು ಪ್ರೊವೈಡ್ ಮಾಡ್ತೀನಿ. ನಂತರ ಈ ಬಟ್ಟೆದು ನಾವು ರೀಯೂಸ್ ಮಾಡ್ಕೋಬೋದು. ಇವಾಗ ಏನಾದರೂ ಆಯಿಲಿಗೆಲ್ಲ ಅಬ್ಸರ್ವ್ ಮಾಡಿದ್ದೀವಿ ಅಂದರೆ ಮತ್ತೆ ಅದನ್ನು ರೀಯೂಸ್ ಮಾಡ್ಕೋಬೋದು ವಾಶ್ ಮಾಡಿ. ಈಗ ನಾನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ. ಫಸ್ಟು ಕೆಳಗಡೆ ಸೆಲ್ಫಿಂದ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಬಟ್ ಆಮೇಲೆ ಬೇಡ, ಮೇಲ್ಗಡೆಯಿಂದ ಮೊದಲು ಎತ್ಕೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಆ ಮೇಲ್ಗಡೆ ಸೆಲ್ಫೆಲ್ಲ ಆಯಿಲ್ ನಾವೇನು ಅಡುಗೆ ಮಾಡ್ತೀವಿ ಅದೆಲ್ಲ ಹೋಗಿ ಕೂತು ಕೂತು ಕರೆ ಕಟ್ಬಿಟ್ಟಿತ್ತು. ನಾನು ಈ ಕೆಳಗಡೆ ಇದಕ್ಕೆಲ್ಲ ಶೀಟಗಳು ಹಾಸಿರ್ಲಿಲ್ಲ. ನನಗೆ ಇವಾಗ ಅನಿಸ್ತು, ಆ ಮಧ್ಯದ ಶೀಟಲ್ಲೆಲ್ಲ ನನಗೆ ಬರೀ ಪೇಪರ್ ತೆಗ್ದು ಹಿಂಗೆ ಒರೆಸ್ಕೊಂಡಿದ್ದಷ್ಟೇ, ಏನೂ ಅದ್ರಲ್ಲಿ ಗಲೀಜಿರಲಿಲ್ಲ. ಸೊ ಹಂಗಾಗಿ ಅದನ್ನೆಲ್ಲ ನೀಟಾಗಿ ಬ್ರಷಲ್ಲಿ ವಾಶ್ ಮಾಡಿ, ಮತ್ತೆ ಸೋಪಲ್ಲಿ ವಾಶ್ ಮಾಡಿ, ಅದ್ರ ಮೇಲೆಲ್ಲ ಮತ್ತೆ ನಾನು ಪೇಪರ್ಗಳನ್ನ ಹಾಕಿದೆ. ನಂತರ ಈ ಮಧ್ಯದ ಸೆಲ್ಫು ಎಲ್ಲ ಸ್ವಲ್ಪ ವೈಟ್ ವೈಟಿಶ್ ಥರ ಹಾರ್ಡ್ ಕಲೆ ಎಲ್ಲ ಆಗ್ಬಿಟ್ಟಿತ್ತು. ಅದನ್ನೆಲ್ಲ ಒರೆಸಿ ಪಾತ್ರೆಗಳ ಹೆಂಗೆ ಜೋಡಿಸೋದು ಅಂತೆಲ್ಲ ಸ್ವಲ್ಪ ಯೋಚನೆ ಮಾಡಿ, ಸೊ ಈ ಥರನೇ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಎಲ್ಲ ಜೋಡಿಸ್ಕೊಂಡೆ. ನಂತರ ಲಾಸ್ಟ್ ಸೆಲ್ಫಿಗೆ ಬರೋಷ್ಟೆಲ್ಲ ಇದೆಲ್ಲ ಸ್ವಲ್ಪ ಗಲೀಜು ಅನಿಸ್ತಾ ಇತ್ತು, ಮೇಲ್ಗಡೆ ಧೂಳೆಲ್ಲ ಕೂತು. ಆ ಬಾಕ್ಸ್ ಎಲ್ಲ ತೊಳೆದು ಬಿಸಿಲಿಗಿಟ್ಟು ನಂತರ ಇದನ್ನು ಎಲ್ಲ ವಾಶ್ ಮಾಡಿ ಪೇಪರ್ಗಳನ್ನ ಹಾಸ್ದೆ. ಆದಷ್ಟು ಪೇಪರ್ಗಳು ಈ ಥರ ಇದ್ರೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ನಾವು ಈ ಥರ ಪೇಪರ್ ಹಾಸ್ಕೊಂಡಿರೋದ್ರಿಂದ ಯಾವಾಗಾದರೂ ಡೀಪ್ ಕ್ಲೀನ್ ಮಾಡ್ತೀವಿ, ಇವಾಗ ಒಂದು ತಿಂಗ್ಳಿಗೆ ಒಂದ್ಸಲ ಡೀಪ್ ಕ್ಲೀನ್ ಮಾಡ್ತೀವಿ ಅಂತ ಅಂದ್ಕೊಂಡ್ರು ಆ ಪೇಪರ್ನ ಎತ್ತಿ ಒಂದು ತೇವದ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಇಲ್ಲ ಅಂದರೆ ಅದೆಲ್ಲ ಕಲೆಗಟ್ಬಿಟ್ಟಿರೋದನ್ನು ಉಜ್ಜಕ್ಕಾಗೋದಿಲ್ಲ. ನಂತರ ಈ ಥರ ಎಲ್ಲ ರೆಡಿ ಮಾಡ್ಕೊಂಡೆ. ಆ್ಯಂಡ್ ಆ ಇಂಡಕ್ಷನ್ ಸ್ಟವ್ ಮೇಲ್ಗಡೆ ಇಟ್ಕೊಂಡ್ಬಿಟ್ಟಿದ್ದೆ, ಅದನ್ನು ಎಲ್ಲ ಕೆಳಗಡೆ ಇಟ್ಕೊಳ್ಳೋಕ್ಕೋಸ್ಕರನೇ ನಾನು ಮೇಯ್ನ್ ಅಡುಗೆ ಮನೇನ ಮೇಕ್ ಓವರ್ ಮಾಡಿದ್ದು. ಸೊ ಇದೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆ ಸೆಲ್ಫ್ಗಳಿಗೆ ಯಾವ ಯಾವ ಥರ ಬೇಕು ಆ ಥರ ಎಲ್ಲ ಜೋಡಿಸ್ಕೊಂಡ್ಮೇಲೆ ಫೈನಲಿ ಅಡುಗೆ ಮನೆ ಈ ಥರ ರೆಡಿ ಆಯಿತು. ಸೊ ನಂಗಂತೂ ತುಂಬ ಖುಷಿ ಆಯಿತು. 3-4 ಅವರು ನಾನು ಇದನ್ನು ರೆಡಿ ಮಾಡೋಕ್ಕೆ ಅಂತಲೇ ತೊಗೊಂಡಿದ್ದೆ. ಸೊ ನಿಮಗೆ ಹೇಗೆ ಅನಿಸ್ತು ನನ್ನ ಅಡುಗೆ ಮನೆ ಎಲ್ಲ ಮೇಕ್ ಓವರ್ ಮಾಡಿದ್ದು ಅಂತ ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನನಗೆ ಭಾನುವಾರ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ನಾನು ನಾಳೆನೇ ಅಮ್ಮನ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಇವಾಗ ಹೋದರೆ ನಾನು ಬರೋದು ಒಂದು 2-3 ದಿನ ಅಂತೂ ಆಗೇ ಆಗುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಸುಮಾರಷ್ಟು ಹಣ್ಣುಗಳೆಲ್ಲ ಹಂಗೆ ಇತ್ತು. ನಮ್ಮ ಬರೋ ತನಕ ಅದಂತೂ ಇರಲ್ಲ, ಎಲ್ಲ ಕೊಳ್ತೋಗುತ್ತೆ. ಒಂದು ರೆಸಿಪಿ ಟ್ರೈ ಮಾಡ್ತೀನಿ ನಾನು. ಯೂಶ್ವಲಾಗಿ ನಮ್ಮ ಮನೆಯಲ್ಲಿ ಹಣ್ಣೆಲ್ಲ ಜಾಸ್ತಿ ಇದ್ದಾಗ ಈ ರೆಸಿಪಿ ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ, ನನ್ನ ಮಗಳಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಹಣ್ಣೆಲ್ಲ ಹೆಚ್ಚಿಬಿಟ್ಟು ನಮ್ಮ ಮನೆಯವ್ರು ಬರೋ ಅಷ್ಟರಲ್ಲಿ ಆ ರೆಸಿಪಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬಾಳೆಹಣ್ಣೆಲ್ಲ ತೊಗೊಂಡು ಬಂದೆ. ಬಾಳೆಹಣ್ಣೆಲ್ಲ ಆಲ್ಮೋಸ್ಟ್ ಕೊಳ್ತೋಗೋ ಥರನೇ ಆಗ್ಬಿಟ್ಟಿತ್ತು, ಅಂದರೆ ಎಲ್ಲ ಚುಕ್ಕಿ ಬಿದ್ದುಬಿಟ್ಟಿತ್ತು. ಚುಕ್ಕಿ ಬಿದ್ದಿರೋ ಬಾಳೆಹಣ್ಣಂತೂ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಸಕ್ಕರೆ ಬಳಸಿಲ್ಲ, ಸಕ್ಕರೆ ಬದಲಿಗೆ ಕಲ್ ಸಕ್ಕರೆ ಮತ್ತು ಬೆಲ್ಲ ಬಳಸಿದ್ದೀನಿ. ಬೆಲ್ಲನೂ ನೀವು ಬೇಕಿದ್ರೆ ದಪ್ಪದಾಗೂ ಹೆಚ್ಕೋಬೋದು, ಬಟ್ ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ಅಂದರೆ ಮಧ್ಯಕ್ಕೆ ಒಂದು ಸ್ಲಿಟ್ ಮಾಡಿ ಸಣ್ಣದಾಗಿ ಹೆಚ್ಕೊತಿದ್ದೀನಿ. ನಾನು ಇದಕ್ಕೆ ದ್ರಾಕ್ಷಿ ಬಳಸ್ತಾ ಇದ್ದೀನಿ. ದ್ರಾಕ್ಷಿಗಂತೂ ಎಷ್ಟು ಪೆಸ್ಟಿಸೈಡ್ಸ್ನ ಹಾಕಿರ್ತಾರೆ ಅಂತ ಹೇಳೋಕ್ಕೂ ಅಂದಾಜಿರೋದಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ, ಮೊದಲು ದ್ರಾಕ್ಷಿ ತೊಗೊಂಡು ಬಂದರೆ ಮಗುಗೆ ಅಥವಾ ನಾವು ತಿನ್ನೋಕೆ ಮುಂಚೆ 2 ಅವರ್ ಅದನ್ನು ಉಪ್ಪು ಮತ್ತು ಅಡುಗೆ ಸೋಡಾದಲ್ಲಿ ನೆನೆಸಿ ಮತ್ತೆ ಒಳ್ಳೆ ನೀರಲ್ಲಿ ತೊಳೆದು ಕೊಡ್ತೀನಿ. ಸುಮಾರು ಜನ ಹೇಳ್ತಾರೆ ದ್ರಾಕ್ಷಿ ಹಂಗಂಗೆ ತಿಂದರೆ ಒಳ್ಳೇದಲ್ಲ, ಅದಕ್ಕೆ ತುಂಬ ಕೆಮಿಕಲ್ಸ್ ಹಾಕಿರ್ತಾರೆ ಅಂತ. ನಾನಂತೂ ಅವಾಯ್ಡ್ ಮಾಡ್ತೀನಿ ಆಲ್ಮೋಸ್ಟ್ ನನ್ನ ಮಗಳಿಗೆ ಕೊಡೋಕ್ಕೆ, ಬಟ್ ಅವಳಿಗೆ ತುಂಬ ಇಷ್ಟ ಅಂತ ಯಾವಾಗಾದರೂ ಈ ಥರ ತರಿಸಿದಾಗ ಈ ಪ್ರೊಸೀಜರ್ನ ಫಾಲೋ ಮಾಡದೆ ಅವಳಿಗಂತೂ ನಾನು ಫ್ರೂಟ್ಸ್ ಕೊಡೋದಿಲ್ಲ. ಸೊ ಅದನ್ನು ನೆನೆಯೋಕೆ ಇಟ್ಟಿದ್ದೆ ಆಲ್ರೆಡಿ ನಾನು. ಅದನ್ನೆಲ್ಲ ನೆಂದಿತ್ತು, ಚೆನ್ನಾಗಿ ತೊಳೆದು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ತುರಿದಿರುವಂಥ ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಅವಲಕ್ಕಿ ಹಾಕೋತಾ ಇದ್ದೀನಿ. ಅವಲಕ್ಕಿನ ಚೆನ್ನಾಗಿ 2 ಸಲ ತೊಳೆದು ಆಮೇಲೆ ನೆನೆಯೋಕೆ ಇಡ್ತಿದ್ದೀನಿ. ಅವಲಕ್ಕಿಯಲ್ಲೂ ಧೂಳೆಲ್ಲ ಹಾಗೆ ಇರುತ್ತೆ, ಸೊ ತೊಳಿದೆ ಯೂಸ್ ಮಾಡೋಕ್ಕಾಗೋದಿಲ್ಲ. ನೀವು ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೆನೆಸೋದನ್ನು ಒಂದು 2-3 ನಿಮಿಷ ಮಾಡಿದ್ರೆ ಸಾಕಾಗುತ್ತೆ. ನಾನು ಸ್ವಲ್ಪ ಮೆತ್ತಗಿರಲಿ ಅಂತ ಹೇಳಿ ಒಂದು 5 ನಿಮಿಷ ಅವಲಕ್ಕಿನ ನೆನೆಯೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಬೇರೆ ಬೇರೆ ಹಣ್ಣುಗಳೆಲ್ಲ ಹೆಚ್ಚಿಟ್ಕೊಂಡ್ಬಿಡೋಣ ಅಂತ ಹೇಳಿ ದಾಳಿಂಬೆ ಎಲ್ಲ ಹೆಚ್ಚಿಟ್ಕೊತಾ ಇದ್ದೆ. ನಂತರ ಇದಕ್ಕೆ ತುರಿದಿರೋ ಅಂಥ ಕಾಯಿ ತುರಿ, ಕಲ್ ಸಕ್ಕರೆ ಬಳಸ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಆ ಕಲ್ ಸಕ್ಕರೆನ ಚೆನ್ನಾಗಿ ಪುಡಿ ಮಾಡಿ ಬಳಸ್ತಾ ಇದ್ದೀನಿ. ಕಲ್ ಸಕ್ಕರೆ ಸ್ವಲ್ಪ ಕಮ್ಮಿ ಇತ್ತು ಅಂತ ಹೇಳಿಬಿಟ್ಟು ಸ್ವಲ್ಪ ಬೆಲ್ಲದ ಪುಡಿನೂ ಬಳಸ್ಕೊಂಡಿದ್ದೀನಿ. ಬೆಲ್ಲದ ಪುಡಿ, ಕಲ್ ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕು. ನಾನು ಈ ಸಿಪ್ಪೆ ಎಲ್ಲ ಎಸೆಯೋಕ್ಕೆ ಹೋಗಲ್ಲ, ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಎಲ್ಲ ಕೆಳಗಡೆ ಒಂದು ಹಸು ಬರುತ್ತೆ, ಆ ಹಸುಗೆ ಕೊಟ್ಟರೆ ತಿನ್ಕೊಳ್ಳುತ್ತೆ. ಸೊ ಹಂಗಾಗಿ ನಾನು ಅದನ್ನು ಡಸ್ಟ್ಬಿನ್ನಾಗ ಹಾಕಿ ವೇಸ್ಟ್ ಮಾಡೋದಿಲ್ಲ. ಇದಕ್ಕೇನೆ ಡ್ರೈ ಫ್ರೂಟ್ಸ್ಗಳನ್ನೂ ಸೇರಿಸ್ಕೊತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ನಿಮಗೆ ಯಾವ್ದು ಬೇಕೋ ಆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೋದು. ಸ್ವಲ್ಪ ಜೇನುತುಪ್ಪ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ 1 ಸ್ಪೂನ್ ಜೇನುತುಪ್ಪ, 1 ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ, ಒಂದು ಚಿಟಿಕೆ ಶುಂಠಿ ಪುಡಿ ಮತ್ತು ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಅದೆರಡನ್ನೂ ಮರ್ತು ಬಿಟ್ಟೆ. ದಾಳಿಂಬೆ ಎಲ್ಲ ಬಿಡಿಸಿದ್ನಲ್ಲ, ಅದನ್ನು ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮನೆಯಲ್ಲಂತೂ ಇದು ಮಾಡಿಟ್ಬಿಟ್ರೆ ಒಂದು ನಿಮಿಷಕ್ಕೆ ಖಾಲಿ ಮಾಡಾಕ್ಬಿಡ್ತಾರೆ. ಮತ್ತು ಇದನ್ನು ಪ್ರಸಾದಕ್ಕೆ, ದೇವರ ನೈವೇದ್ಯಕ್ಕೆ ಎಲ್ಲದಕ್ಕೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ. ರೆಸಿಪಿ ಹೇಗಿತ್ತು ಅಂತ ನನಗೆ ಹೇಳೋದನ್ನ ಮರಿಬೇಡಿ. ನೀವು ಇದೇ ಥರ ಮಾಡ್ತೀರಾ ಅಂತಲೂ ನನಗೆ ಹೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲಿಗೆ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇಂಥದ್ದೇ ಇನ್ನೊಂದು ವೀಡಿಯೋ ಜೊತೆಗೆ.